ಇವ್ರದ್ದು ಯಾವ ಸ್ಕೂಲು? ಇವ್ರದೇನಾ? ಆಗಲೇ ಅಂಬಾಭವಾನಿದು ಹೇಳಿದ್ರಲ್ಲ, ಇದು ಜಾನಪದ ನೃತ್ಯ, ಮಕ್ಕಳು ರೆಡಿ ಇದ್ದಾರೆ. ಹಾಂ ಹಾಂ, ಎರಡಾದ್ಮೇಲೆ ಮೇಡಮ್ ಇದು ಅನೌನ್ಸ್ಮೆಂಟ್ ಯಾವಾಗ ಮಾಡ್ತೀವಿ? ಆಡ್ಸಿ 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 ಆಡಿದು ಆಡ್ಸಿ ಇದು.
ಸಾಂಗ್ ರೆಡಿ ಇದೆಯಾ? ಸಾಂಗ್ ಹಾಕಿ.
ಕೊಡವ ಹುಬ್ಬಳ್ಳಿ ಮಾಟ ಎಂತ ಮಾಟ ಎಂತ ಚಂದುಳ್ಳ ಕೊಡವ. ಆರು ಮಂದಿ ಅಕ್ಕ ತಂಗ್ಯಾರು ಮೀರಿ ಮಿಂಚಿದ ಕೊಡ, ಆರು ಮಂದಿ ಅಕ್ಕ ತಂಗ್ಯಾರು ಮೀರಿ ಮಿಂಚಿದ ಕೊಡ, ಮೂರು ಮಂದಿ ಮುತ್ತೈದೆಯರು ಲೋಲಾಡಿದ ಕೊಡ, ಮೂರು ಮಂದಿ ಮುತ್ತೈದೆಯರು ಲೋಲಾಡಿದ ಕೊಡ, ಏನು ಕೊಡ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ.
ಸ್ಟಾಪ್ ಮಾಡಿ sir song. ಲೈನಿಗೆ ಬನ್ನಿ ಮಕ್ಕಳ.
Line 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 line.
G H S Hosur, G H S Hosur, G H S Hosur ಆದ್ಮೇಲೆ G H P S Santhepete ಜಾನಪದ ನೃತ್ಯ ಬೇಗ ರೆಡಿ ಇರ್ಬೇಕು ಮಕ್ಕಳ. ಜಿ ಎಚ್ ಎಸ್ ಹೊಸೂರು ಆದ್ಮೇಲೆ G H P S Santhepete.
Check, check, hello. Check, hello. Hello.
ಒಂದು ನೃತ್ಯ, ಮೂರು ಹಾಡು.
ಹ್ಮ್ ಬನ್ನಿ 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 ಬನ್ನಿ.
ಇದಾದ ನಂತರ ಮೂರು ಹಾಡು, ಒಂದು ನೃತ್ಯ.
ಮೇಡಮ್ ಮೇಡಮ್ ನೆಕ್ಸ್ಟ್ ಕರೆದಿ ಕರಿ.
G H S Hosur stage ಮೇಲೆ ಹತ್ತಿ. G H S Hosur
ಓಡಿ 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 ಬೇಗ.
ಈ ನೃತ್ಯದ ನಂತರ ಮೂರು ಜನ ಸಿಂಗರ್ಸ್ ಹಾಡೋರು ನಿಂತ್ಕೋಬೇಕು, ಹಾಡಬೇಕು.
ಬನ್ನಿ ಬನ್ನಿ.
ಆಮೇಲೆ ಮತ್ತೆ ಮತ್ತೊಂದು ನೃತ್ಯ ಇರುತ್ತೆ.
ಹ್ಮ್ ಸಾಂಗು ಮೇಡಮ್, ಸಾಂಗ್ ಹಾಕ್ಬಿಡಿ.
ಸಾಂಗ್ ಹಾಕಿ sir. G H S Hosur ಅಲ್ಲ ಪುಟ ಮಕ್ಕಳ, ಜಿ ಎಚ್ ಎಸ್ ಹೊಸೂರು ಅಲ್ವಾ?
ಸಾಂಗ್ ಕೊಟ್ಟಿಲ್ಲ.
ನೆಕ್ಸ್ಟ್ ಯಾರ ಕರೆದ್ಬಿಡಿ.
ಎಲ್ಲ ಸಮೂಹ ನೃತ್ಯ ಮಾಡುವ ಅಭ್ಯರ್ಥಿಗಳು ರೆಡಿ ಇರಬೇಕು, ಇನ್ಕ್ಲೂಡಿಂಗ್ there teachers. ಶಿಕ್ಷಕರು ಸೇರಿ ಸಾಂಗ್ ನ ಬೇಗ ಕೊಟ್ಟು ರೆಡಿ ಇರಬೇಕು. ಜಿ ಎಚ್ ಎಸ್ ಹೊಸೂರು ಆದ್ಮೇಲೆ G H P S Santhepete, Santhepete ಆದ್ಮೇಲೆ B M H, B M H ಶಾಲೆ ಮಕ್ಕಳು ಫಾರ್ಮರ್ಸ್ ಡಾನ್ಸ್ ರೆಡಿ ಇರಬೇಕು.
ಎಲ್ಲಿದ್ದಾರೆ ಅವರು?
ನಿಮ್ದೇನಾ ಸಂತೆಪೇಟೆ? ಅಲ್ಲಿ ನೆಕ್ಸ್ಟ್ ಅಲ್ಲಿ ಸಾಂಗ್ ಕೊಟ್ಬಿಟ್ಟು ನೀವು ಸ್ಟೇಜ್ ಹತ್ಬೇಕು. ನಿಮ್ ಟೀಚರ್ಗೆ ಹೇಳ್ಬಿಟ್ಟು ಸಾಂಗ್ ಅಲ್ಲಿ ಕೊಡ್ಸಿ, ಆಯ್ತಾ? ಯಾರು ಬಂದಿಲ್ಲ?
ಹ್ಮ್
ಎಂಟ್ ಜನ ಇದ್ದೀರಾ? ಅಲ್ಲಿ
ಮೇಡಮ್ ಅವ್ರು ಕರೆದ್ಬಿಡಿ ಮೇಡಮ್. ಇವ್ರದ್ದು ಲೇಟ್ ಆದ್ರೆ ಇವ್ರು ಕಳಿಸ್ಬಿಡಿ, ಸಂತೆಪೇಟೆ ಕಳಿಸ್ಬಿಡಿ ಇವ್ರು ಲೇಟ್ ಆದ್ರೆ.
ಸಂತೆಪೇಟೆನೇ ಇರೋದು.
ಇದು ಹೊಸೂರಲ್ವಾ?
ತಗೋ, ನನ್ನ ಹತ್ರ ಇರೋ ಮ- ಜಾಕಿ ಕೊಡು ವಾಲ್ಯೂಮು.
ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾಲ್ಕು ಮಲೆ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಕ್ಕಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ಮುದ್ದು ಮಾದಯ್ಯನಿಗೆ ಪತ್ತಿ ಕುಣೀರು, ಎತ್ತು ಕುಣೀರು ಬಿತ್ತು ಕುಣೀರು, ಮುದ್ದು ಮಾದಯ್ಯನಿಗೆ ಪತ್ತಿ ಕುಣೀರು. ಏಳು ಮಲೆ ಮ್ಯಾಲೇರಿ ಕುಂತ ನಮ್ಮ ಮಾದೇವ, ನಾರು ಮಲೆ ಮ್ಯಾಲೇರಿ ನಿದ್ದೆ ಮಾಡು ಮಾದೇವ, ಈ ನಿದ್ದೆ ಸಾಕು ನೀ ಎದ್ದು ಬಾರು. ಬಿಡಿ ಬಿಡಿ ಎಲ್ಲ ದಾರಿ ಬಿಡಿ, ಬರಿ ಮಾತಿಗೆಲ್ಲ ಜಕ್ಕಲ್ಲ. ಹಂಗೆ ಕುಣೀರು ಹಿಂಗೆ ಕುಣೀರು, ಮಾದಯ್ಯನಿಗೆ ಪತ್ತಿ ಕುಣೀರು, ಎತ್ತು ಕುಣೀರು ಬಿತ್ತು ಕುಣೀರು, ಮಾದಯ್ಯನಿಗೆ ಪತ್ತಿ ಕುಣೀರು.
ಅಕ್ಕ, ಬೆಟ್ಟಳ್ಳಿ ಮಠ ಎಷ್ಟು? ವೆಸ್ಟರ್ನಲ್ಲಿ ನಿಮ್ದೇ ಫಸ್ಟು. ಬೆಟ್ಟಳ್ಳಿ ಮಠ ರಿಮಿಕ್ಸ್ ಡ್ಯಾನ್ಸ್. ಈ ನಾಲ್ಕು ಡ್ಯಾನ್ಸ್ ಆದ್ಮೇಲೆ ರಿಮಿಕ್ಸ್ ಡ್ಯಾನ್ಸ್, ಏಳು ಡ್ಯಾನ್ಸ್ ಆದ್ಮೇಲೆ ಕಲ್ಪನಾ ಡ್ಯಾನ್ಸ್.
ಕಾಡೆಲ್ಲ ತುಂಬೈತೆ ಹೂಗಂಧ, ಕಾವೇರಿ ಹರಿದೈತೆ ಏನ್ ಚಂದ. ಕುನಿಗ್ಯಾವ ಬುದ್ಧಿ ತಂದ್ಯಾವ ಬಿಟ್ಟು.
ಒಬ್ರು ಪೆನ್ ಡ್ರೈವ್ ಕೊಟ್ಬಿಟ್ಟು ಇನ್ ಮಿಕ್ಕಿದ ಮಕ್ಳೆಲ್ಲ ಮೇಲತ್ತಿ.
ನಡಿ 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 ನಡಿ.
G H P S Santhepete ಆದ್ಮೇಲೆ ಬಿ ಎಂ ಎಚ್ ಶಾಲೆ ಮಕ್ಕಳು ಫಾರ್ಮರ್ಸ್ ಡ್ಯಾನ್ಸ್ ರೆಡಿ ಇರಬೇಕು.
ಹಾ, ಅವ್ರ song song madam song song play ಮಾಡಕ್ ಹೇಳಿ.
ಸಾಂಗ್ ಪ್ಲೇ ಮಾಡಿ
ಇಲ್ಲೇ ಇದೆ, ಇಲ್ಲೇ ಇದೆ.
ಬೇಗ ಬೇಗ ಮಕ್ಕಳ, ಟೈಮ್ ಇಲ್ಲ, ಬೇಗ.
ಸಾಹೇಬ್ರು ಕೈ ಸಾಹೇಬ್ರು ಬರ್ತಾರ. ಕುಣಿಗಲೇ ಬರ್ತಾರೆ. ಕುಣಿಗಲ್ ಕುಣಿಗಲ್ ಕುಣಿಗಲ್.
ನಿನ್ನ ತವರೂರ ನಾನೇನು ಬಲ್ಲೆನು, ನಿನ್ನ ತವರೂರ ನಾನೇನು ಬಲ್ಲೆನು, ಗೊತ್ತಿಲ್ಲ ಎನಗೆ ತಿಳಿದಿಲ್ಲ ಎಲೆಬಾಲೆ, ಗೊತ್ತಿಲ್ಲ ಎನಗೆ ತಿಳಿದಿಲ್ಲ ಎಲೆಬಾಲೆ, ತೋರಿಸುಬಾರೆ ತವರೂರ.
ಭಾಗ್ಯದ ಬಳೆಗಾರ ಹೋಗಿ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ತವರಿಗೆ.
ಎಷ್ಟು ಜನ ಇದ್ದಾರೆ ಒಂದು ಗ್ರೂಪ್ ಅಲ್ಲಿ? ಆರು ಜನ ಇದ್ರೆ ನಾಲ್ಕು ಜನ ಇದ್ದಾರಾ? ಫೋಕ್ ಡಾನ್ಸ್ ಅಲ್ವಾ, ಜಾನಪದ ನೃತ್ಯನಾ, ಫಿಲಂ ಡಾನ್ಸ್? ಫಿಲಂ ಡಾನ್ಸ್ ಅಲ್ವಾ? ಆ ಫಿಲಂ ಡಾನ್ಸ್ ಇನ್ನು ಯಾರನ್ನೂ ಕರೆದಿಲ್ಲ ಸರ್, ಒಬ್ರು ಕರೆದಿಲ್ಲ ಇನ್ನು.
ಕೊಡಿ, ಇಲ್ಲಿ ಕೊಡಿ.
ಆ ಮೂರ್ ಜನ ಹಾಡು ಹೇಳೋರು ವೇದಿಕೆ ಮೇಲೆ ಬನ್ನಿ.